ಹಲೋ ಮಕ್ಕಳ, ನಾನು JGM ಅಕಾಡೆಮಿಯ KM Prashant Babu, mathematics teacher. ನಾವು ನವೋದಯ ಬಗ್ಗೆ ಒಂದು ಸೀರೀಸನ್ನು ಶುರು ಮಾಡಿದ್ವಿ. ಅದಕ್ಕೆ 18 ಜನವರಿ 2025 ನವೋದಯ ವಿದ್ಯಾಲಯದ entrance exam question paper analysis ಅಂದರೆ ನಿಮಗೆ ಕೇಳಿದಂಥದ್ದು ಜನವರಿ 18ನೇ ತಾರೀಕು 2025ರಲ್ಲಿ ಅಂಕಗಣಿತದ ಪ್ರಶ್ನೆ ಪತ್ರಿಕೆಯಲ್ಲಿ ಕ್ವಶನ್ ಪೇಪರಲ್ಲಿ ಯಾವ್ಯಾವ ಪ್ರಶ್ನೆಗಳನ್ನು ಕೇಳಿದ್ರು, ನೀವು ಯಾವ ರೀತಿಯಾಗಿ ಸುಲಭವಾಗಿ ಬಿಡಿಸ್ಬೋದು ಅನ್ನೋದನ್ನು ಈ ವಿಡಿಯೋಲಿ ಅನಾಲಿಸಿಸನ್ನು ಮಾಡಿದ್ದೀವಿ. ನೋಡಿ, ನಮ್ಮ JGM academy Bengaluru ಮತ್ತು ಬೆಳ್ಳೂರು. ಬೆಂಗಳೂರಲ್ಲಿ Vijayanagar metro station, 16th cross, Vijayanagar, Bangalore 40. ಇಲ್ಲಿ ನಮ್ಮ ಆನ್ಲೈನು ಮತ್ತು ಆಫ್ಲೈನ್ ಕ್ಲಾಸ್ಗಳಿಗೆ ನೀವು ಸಂಪರ್ಕಿಸ್ಬೋದು. ಮತ್ತು ಬೆಳ್ಳೂರಲ್ಲಿ near Mayura hotel, Nagamangala taluk, Mandya district, ಎಲ್ಲಿ ಕರ್ನಾಟಕ 571418. ಇಲ್ಲಿ ನಾವು ಆಫ್ಲೈನ್ ಕ್ಲಾಸ್ಗೆ ನೀವು ಈ ಅಡ್ರೆಸ್ಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು SLC ಮತ್ತು ನವೋದಯ ಕೋಚಿಂಗನ್ನು ಬೇಸಿಗೆ ಶಿಬಿರವನ್ನು ಪ್ರಾರಂಭಿಸಿದ್ದೀವಿ. 2025-26ನೇ ಸಾಲಿಗೆ ನಾವು ಪ್ರಾರಂಭಿಸಿದ್ದೀವಿ. ಅಂದರೆ ಇದು ಏಪ್ರಿಲ್ 5ರಿಂದ ಮೇ 30ನೇ ತಾರೀಕುವರೆಗೂ ಸತತವಾಗಿ ಒಂದು 55 ದಿನಗಳ ಕಾರ್ಯಕ್ರಮ ಇದು. ಇದರಲ್ಲಿ SLCಗೆ ಸಂಬಂಧಪಟ್ಟಂಗೆ ನಾವು ಮ್ಯಾಥಮೆಟಿಕ್ಸ್, ಸೈನ್ಸ್, ಸೋಷಲ್ ಈ ಮೂರು ಸಬ್ಜೆಕ್ಟನ್ನು, ಕೋರ್ ಸಬ್ಜೆಕ್ಟ್ಸನ್ನು ಫುಲ್ ಕವರ್ ಮಾಡಿ ಅದಕ್ಕೆ ನೋಟ್ಸ್ಗಳಾಗಲಿ, ಸಪೋರ್ಟಿಂಗ್ ನೋಟ್ಸ್ಗಳು, ಕ್ವಶನ್ ಪೇಪರ್ಗಳು, ಕ್ವಶನ್ಸ್ಗಳನ್ನು ಯಾವ ರೀತಿ ಕೇಳ್ತಾರೆ ಚಾಪ್ಟರ್ಸ್ಗಳಲ್ಲಿ ಪ್ರತಿಯೊಂದನ್ನು ಅನಾಲಿಸಿಸ್ ಮಾಡ್ತೀವಿ. ಅದೇ ರೀತಿಯಾಗಿ ಗ್ರಾಮರ್ ಪಾರ್ಟ್ಗಳನ್ನು, ಯಾವುದರಲ್ಲಿ ಲ್ಯಾಂಗ್ವೇಜಸಲ್ಲಿ ಗ್ರಾಮರ್ ಪಾರ್ಟ್ಗಳನ್ನು ಕವರ್ ಮಾಡಿ ಕೊಡ್ತೀವಿ. ಮತ್ತು ನವೋದಯ ಎಕ್ಸಾಮಲ್ಲಿ ನಾವೇನು ಮಾಡ್ತೀವಿ, ಅಂಕಗಣಿತ, ಮಾನಸಿಕ ಸಾಮರ್ಥ್ಯ, ಅಂಕಗಣಿತ ಅಂದರೆ ಅರ್ಥಮೆಟಿಕ್, ಮಾನಸಿಕ ಸಾಮರ್ಥ್ಯ ಅಂದರೆ ಮೆಂಟಲ್ ಎಬಿಲಿಟಿ, ಕನ್ನಡ ವಾಕ್ಯ ಸಮುದಾಯ, ಕನ್ನಡದಲ್ಲಿ ಯಾವ ರೀತಿಯಾಗಿ ವಾಕ್ಯ ರಚನೆಗಳಾಗುತ್ತೆ ಅದರ ಬಗ್ಗೆ, ಅದು ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಗ್ರಾಮರ್ ಪಾರ್ಟಿನ ಕೆಲವು ಕ್ವಶನ್ಸ್ಗಳು, ಇಂಗ್ಲೀಷ್ ಪ್ಯಾಸೇಜ್, ಈ ಇಷ್ಟು ಪೋರ್ಷನ್ಸ್ಗಳನ್ನು ನಾವು ಈ ಬೇಸಿಗೆ ಶಿಬಿರದಲ್ಲಿ ನಾವು ಕಂಪ್ಲೀಟ್ ಮಾಡ್ತೀವಿ. ಇದನ್ನು ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಈ ಕೆಳಕಂಡಂಥ ದೂರವಾಣಿಯ ಸಂಖ್ಯೆಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೋಬೋದು ಮಕ್ಕಳು.
ನೆಕ್ಸ್ಟು ನೋಡಿ, ನಾವು ಕೆ ಸೆಟ್ ಕ್ರ್ಯಾಶ್ ಕೋರ್ಸನ್ನು 2025 20 ಮಾರ್ಚಿಂದ ಶುರು ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು ಎಕ್ಸ್ಪರ್ಟ್ಸ್ ಫ್ಯಾಕಲ್ಟೀಸ್ಗಳಿದ್ದಾರೆ, ಮತ್ತು ಮಾಕ್ ಟೆಸ್ಟ್ಗಳನ್ನು ಕೊಡ್ತೀವಿ. ನಮ್ಮ distraction free campus and we make use of a digital board ಎಕ್ಸ್ಪ್ಲನೇಷನ್ಸ್ಗಳು ಮತ್ತು ನಿಮಗೆ ಡಯಾಗ್ರಾಮ್ಗಳನ್ನು ಸುಲಭವಾಗಿ ಅಲ್ಲಿ ಹೇಳ್ಬೋದು. ಈ ರೀತಿಯಾದ ಒಂದು ಕ್ಲಾಸ್ ರೂಮಿನ ವಾತಾವರಣ ಇರುತ್ತೆ. ನೀವು ಹೆಚ್ಚಿನ ಮಾಹಿತಿಗಳಿಗೆ, ಇದು ಬೆಳ್ಳೂರಲ್ಲಿ ಮಾತ್ರ, ಹೆಚ್ಚಿನ ಮಾಹಿತಿಗಳಿಗೆ ಕೆಳಕಂಡಂತಹ ದೂರವಾಣಿಯ ಸಂಖ್ಯೆಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೋಬೋದು. ಈಗ ನಾವು ಟಾಪಿಕ್ಕಿಗೆ ಬರೋಣ. ನಾವೇನು 2000 ಅಂದರೆ ಜನವರಿ 18ನೇ ತಾರೀಕು 2025ನೇ ಇಸ್ವಿ, ಅಂದರೆ ಈ ವರ್ಷದ ಜನವರಿ 18ನೇ ತಾರೀಕು ನವೋದಯ ಎಕ್ಸಾಮ್ ನಡೀತಲ್ಲ, 5ರಿಂದ 6ನೇ ಕ್ಲಾಸ್ಗೆ ಹೋಗುವಂಥವ್ರಿಗೆ ಅದರ ಪ್ರಶ್ನೆ ಪತ್ರಿಕೆಯಲ್ಲಿ ಆ ಕ್ವಶನ್ ಪೇಪರಲ್ಲಿ ಅರ್ಥಮೆಟಿಕ್ ಮೇಲೆ ಯಾವ ಕ್ವಶನ್ಸ್ಗಳನ್ನು ಕೊಟ್ಟಿದ್ದಾರೆ, ನೀವು ಯಾವ ರೀತಿಯಾಗಿ ಸಾಲ್ವ್ ಮಾಡ್ಬೋದು, ಅದನ್ನು ಒಂದು ವಿಡಿಯೋಗಳನ್ನು ಆಗಲೇ ಈಗ ಅಪ್ಲೋಡ್ ಆಗಿದೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಈಗ ಎರಡನೆಯ ವಿಡಿಯೋ ಏನು ಅಂದರೆ, which of the following is always a factor of every prime number. ಯಾವುದೇ ಪ್ರೈಮ್ ನಂಬರ್ನ ತಗೊಳ್ಳಿ, ಎಲ್ಲ ಪ್ರೈಮ್ ನಂಬರ್ಗಳಿಗೂ ಒಂದು ನಂಬರ್, ಈ ಕೊಟ್ಟಿರೋ 4 ನಂಬರಲ್ಲಿ ಒಂದು ನಂಬರ್ ಯಾವಾಗಲೂ ಫ್ಯಾಕ್ಟರ್ ಆಗಿರುತ್ತೆ. ಅದು ಯಾವುದು ಅಂದರೆ 1. 1 is the prime factor of every prime number. ಯಾವುದೇ ಪ್ರೈಮ್ ನಂಬರ್ನ ತಗೊಳ್ಳಿ, ಆ ಪ್ರೈಮ್ ನಂಬರ್ಗೆ 1 is the factor. ಅರ್ಥ ಆಯ್ತಲ್ಲ? ಬನ್ನಿ ಈಗ ಎರಡನೆಯ ಪ್ರಶ್ನೆಯನ್ನು ನೋಡೋಣ ಮಕ್ಕಳ. ಎರಡನೆಯ ಪ್ರಶ್ನೆ, the simplest fraction form of 20.0925 is. ಇದನ್ನ ಮೊದಲು ಡೆಸಿಮಲ್ಸಲ್ಲಿದೆ, ಈ ಡೆಸಿಮಲ್ಸಲ್ಲಿರೋದನ್ನ ಮೊದಲು ನಾನು ಫ್ರ್ಯಾಕ್ಷನ್ಗೆ ಬರ್ಕೋತೀನಿ. ಫ್ರ್ಯಾಕ್ಷನ್ಗೆ ಬರ್ಕೊಂಡ್ಮೇಲೆ ನಂತರ ನಾನು ಡಿವೈಡ್ ಮಾಡ್ತಾ ಹೋಗ್ತೀನಿ ಮಕ್ಕಳ. ಅದೇ ರೀತಿ ನೀವು ಕೂಡ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, 20.0925 ಪಾಯಿಂಟ್ ಆದಮೇಲೆ 4 ಡಿಜಿಟ್ ಇರೋದ್ರಿಂದ 10,000ದಿಂದ ಡಿವೈಡ್ ಮಾಡಿ. ನೆಕ್ಸ್ಟು 10,000ದಿಂದ ಡಿವೈಡ್ ಮಾಡಿದಾಗ ನೋಡಿ, ಇದು 5ರಿಂದ ಹೋಗುತ್ತೆ, 5 2,000, 5 2,000 ಇದಾಗತ್ತೆ. ಇದನ್ನು ಡಿವೈಡ್ ಮಾಡಿದಾಗ ನೋಡಿ, ಒಂದು ನಿಮಿಷ, ಇದನ್ನು ಇಲ್ಲಿ ಬರಿಬೇಕಾಗಿ ಇಲ್ಲಿ ಬರೀತೀನಿ.
20 0925 divided by 10,000 ಆಯಿತಾ? ಈಗ ಇದು 2000 ಆಗತ್ತೆ. ನಂತರ ಏನಾಯಿತು ಇಲ್ಲಿ? 40, ಆಮೇಲೆ 92 ಅಲ್ವಾ? ಒಂದ್ಲ ಎಷ್ಟು ಮಿಗುತ್ತೆ? ನಾಲ್ಕು ಮಿಗುತ್ತೆ. ನಾಲ್ಕು ಪಕ್ಕದಲ್ಲಿ ಏನಿದೆ? ನಾಲ್ಕು ಪಕ್ಕದಲ್ಲಿ ಎರಡಿದೆ, ಎಂಟು ನಲವತ್ತಾಗತ್ತೆ. ಇನ್ನು 25 ಅಂದರೆ ಎಷ್ಟು ಬಂತು? 40,187 ಬೈ 2000. ಮತ್ತು ಐದರ ಮಗ್ಗಿಯಲ್ಲಿ 5 ಟೇಬಲಲ್ಲಿ ಹೊಡೆದ್ರೆ ಇದು 400, ಮತ್ತು ಇದೇನಾಗುತ್ತೆ? 8 8 ಅಂತ ಬರುತ್ತೆ. ಆಮೇಲೆ 0, ಯಾಕೆಂದರೆ ಇದು 40,000ದಿಂದ 1000ಕ್ಕೆ ಬರಬೇಕಾದ್ರೆ ಒಂದು 0ನ ಹಾಕೋಬೇಕಾಗತ್ತೆ. ಆಮೇಲೆ ಇಲ್ಲಿ 3 7, ನೋಡಿ 8037 by 400 ಇದೆಯಾ ಇಲ್ಲ option? C option. C option is the right answer ಮಕ್ಕಳ. C option is the right answer. ಬನ್ನಿ ಇವಾಗ ಮೂರನೆಯ ಪ್ರಶ್ನೆ, ಅಂದರೆ ಈ ವಿಡಿಯೋಲ್ಲಿ ಮೂರನೇ ಪ್ರಶ್ನೆ, ಆದರೆ ಕಳೆದ ವಿಡಿಯೋಗೆ ಕಂಪೇರ್ ಮಾಡಿಕೊಂಡಾಗ ಇದು ಎಂಟನೆಯ ಪ್ರಶ್ನೆ. 17 bottles of water each of 300 ml and 30 bottles of juice each of 130 ml. ಆ ಅಷ್ಟನ್ನು ಟೋಟಲ್ ಲಿಕ್ವಿಡ್ ಇನ್ the jug ಅದನ್ನು ತಗೊಂಡು ಹಾಕ್ತೀವಿ. ಅಂದರೆ ಜಗ್ಗಲ್ಲಿ ಟೋಟಲ್ ಲಿಕ್ವಿಡ್ ಎಷ್ಟಿದೆ ಅಂತ ಕ್ಯಾಲ್ಕುಲೇಟ್ ಮಾಡಬೇಕು. ಅದೇನಿಲ್ಲ, 17 into 300 plus 30 into 130, ಇವೆರಡನ್ನೂ ಮಲ್ಟಿಪ್ಲೈ ಮಾಡಿ ಆ್ಯಡ್ ಮಾಡಿ ನಿಮಗೆ ಬರುತ್ತೆ. ಆಮೇಲೆ ಅದು ನಿಮಗೆ ಗೊತ್ತಾಗುತ್ತೆ. 3 ಇಂಟು ಅಂದರೆ 51, 2 0 ಹಾಕ್ತೀನಿ ಮುಂದಕ್ಕೆ. ಇಲ್ಲಿ ಮೂರು ಹದಿಮೂರ್ಲ ಮೂರು ಹದಿಮೂರ್ಲ 39, ಏನು 2 0 ಹಾಕ್ತೀನಿ ನೋಡಿ. ಹದಿನೇಳು ಮೂರ್ಲ 51, 17 threes 51, the two zeros will be written like that. Then 3 13s 39, two zeros will be dropped here. Now when I add this one, I will be getting it as ಏನಾಗುತ್ತೆ? 9000 ಆಗುತ್ತೆ. 9000 ml ಅಂತ ಬರುತ್ತೆ. 9000 ml is equal to what? 9 litre, 9 litre. B option is the right answer ಮಕ್ಕಳ. ಬಿ ಆಪ್ಷನ್ನ ರೈಟ್ ಆನ್ಸರ್. ಬನ್ನಿ ನೆಕ್ಸ್ಟ್ ನೋಡೋಣ. A bicycle wheel has a total of 24 spokes. The angle between a pair of an adjacent spokes. Adjacent ಅಂದ್ರೆ ಏನು? ಪಕ್ಕ ಪಕ್ಕದಲ್ಲಿರೋದು ಅಂತ. ಪಕ್ಕ ಪಕ್ಕದಲ್ಲಿರುವಂಥದ್ದು ಅಂದ್ರೆ ಒಂದು ವೀಲಿಗೆ 24 ಸ್ಪೋಕ್ಸ್ಗಳಿದ್ದಾವೆ. ಈ ರೀತಿ ಆಗ್ತಾ ಹೋದರೆ 24 ಸ್ಪೋಕ್ಸ್ಗಳಿದ್ದಾವೆ. ಇದರಲ್ಲಿ ಇವಾಗ ಅವ್ರು ಕೇಳಿರೋಂಥದ್ದೇನು? ಈ ಆ್ಯಂಗಲ್ ಎಷ್ಟು, ಆ ಎರಡು ಸ್ಪೋಕ್ಸ್ಗಳ ಮಧ್ಯೆ ಇರುವಂಥ ಆ್ಯಂಗಲ್ ಎಷ್ಟು? ನೀವೇನಿಲ್ಲ, ಒಂದು ಸರ್ಕಲ್ಗೆ ಟೋಟಲ್ ಆ್ಯಂಗಲ್ ಎಷ್ಟಿದೆ ಅದನ್ನು ನೋಡಿ. 360 ಡಿಗ್ರಿ, 360 ಡಿವೈಡೆಡ್ ಬೈ ಏನಾಗುತ್ತೆ, ಎಷ್ಟು ಸ್ಪೋಕ್ಸ್ ಇದೆ? 24. ಸೊ ಇಲ್ಲಿ ಏನಾಗುತ್ತೆ ಅಂದರೆ 12 ಝ 2 12 ಝ 2 180 ಝ 2 6 ಝ 2 6 ಝ 2 90 ಝ, ಆಮೇಲೆ 6 2 3 ಝ 2 45 ಝ, ಮತ್ತು 3 1 ಝ 3 15 ಝ. ನೋಡಿ ಏನಾಗುತ್ತೆ? 15 degree, 15 degree. The angle between the two spokes is 15 degree ಆಯಿತು. ನೋಡಿ, ಅದನ್ನು ಕ್ಯಾನ್ಸಲ್ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ಟಿದ್ದೀನಿ ಇಲ್ಲಿ. ನೆಕ್ಸ್ಟು ಬರೋಣ ಮಕ್ಕಳ. ಈಗ ಐದನೆಯ ಪ್ರಶ್ನೆ, ಅಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ 10ನೆಯ ಪ್ರಶ್ನೆ. The angle between the minute hand and the hour hand at 6 PM is. 6 ಗಂಟೆ ಸಾಯಂಕಾಲಕ್ಕೆ. ಅವಾಗ ಇಲ್ಲಿರುತ್ತೆ, ಈಗ ಅವರ್ ಹ್ಯಾಂಡ್ ಇಷ್ಟಿದೆ, ಮತ್ತು ಮಿನಿಟ್ ಹ್ಯಾಂಡು ಈ ಇರುತ್ತೆ. ಎಷ್ಟಾಯಿತು? ದೊಡ್ಡದು. ಸೊ ಇಲ್ಲಿ ಇವೆರಡರ ನಡುವೆ ಇರುವಂಥ ಆ್ಯಂಗಲ್ ಎಷ್ಟಾಗುತ್ತೆ? 180 ಡಿಗ್ರಿ. 180 ಡಿಗ್ರಿ ಅಂದರೆ it's A straight angle. ನೋಡಿ ಮಕ್ಕಳ, ಎಷ್ಟು ಸುಲಭವಾಗಿದೆ. ನೀವು ಅತಿ ಸುಲಭವಾಗಿ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ಬೋದು. ಈ ವಿಡಿಯೋನ ನೋಡ್ತಾ ಇರಿ ಮತ್ತು ನಮ್ಮ ಆ್ಯಪ್ಗೂ ಕೂಡ ಕನೆಕ್ಟ್ ಆಗಿ ನೋಡೋಣ. ಇಲ್ಲಿ ನೋಡಿ, ನಮ್ಮ ಯೂಟ್ಯೂಬ್ ಚಾನಲಿನ ಲಿಂಕ್ ಇದೆ ಇಲ್ಲಿ. ಆ ಚಾನಲಿನ ಯೂಟ್ಯೂಬ್ ಚಾನಲ್ ಬಗ್ಗೆ ಇದೆ. ಆ ಯೂಟ್ಯೂಬ್ ಚಾನಲಲ್ಲಿ ಡಿಸ್ಕ್ರಿಪ್ಷನ್ ಇರುತ್ತೆ. ಆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಆ್ಯಪಿನ ಲಿಂಕನ್ನು ಕೊಟ್ಟಿರ್ತೀವಿ. ಅದಕ್ಕೆ ಡೈರೆಕ್ಟಾಗಿ ನಮ್ಮ ಆ್ಯಪ್ಗೆ ಲಿಂಕ್ ಆಗ್ಬೋದು. ಇದು ನಮ್ಮ ಆ್ಯಪಿನ ಲಿಂಕು, JGM Academy ಅಂತ. ನೀವು ಪ್ಲೇಸ್ಟೋರ್ಗೆ ಹೋಗಿ, ನಿಮ್ಮ ಮೊಬೈಲಲ್ಲಿ ಪ್ಲೇಸ್ಟೋರ್ಗೆ ಹೋಗಿ ನಮ್ಮ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಸಬ್ಸ್ಕ್ರಿಪ್ಷನ್ನ ಪಡ್ಕೊಂಡ್ರೆ ಈ ಥರ ಹೆಚ್ಚಿನ ವೀಡಿಯೋಗಳನ್ನು, ಅಂದರೆ ಆ ಟೈಪಲ್ಲಿ ಆ ಪರ್ಟಿಕ್ಯುಲರ್ ಕ್ವಶನ್ ಕೇಳಿದಾರಲ್ಲ, ಆ ಟೈಪಲ್ಲಿ ತುಂಬ ಕ್ವಶನ್ಸ್ಗಳನ್ನು ನೀವು ನೋಡ್ಬೋದು, ಅರ್ಥ ಮಾಡ್ಕೋಬೋದು ಮಕ್ಕಳ. ನೆಕ್ಸ್ಟು ಇಲ್ಲಿ ನಾವು ಯಾವ ರೀತಿಯಾಗಿ ಈ ನವೋದಯ ಬ್ಯಾಚನ್ನು ಏಕಲವ್ಯ ನವೋದಯ ಬ್ಯಾಚ್ ಅಂತಲೂ ಶುರು ಮಾಡಿದ್ದೀವಿ. ಆ ಏಕಲವ್ಯ ನವೋದಯ ಬ್ಯಾಚ್ ಆಗಲೇ ಶುರುವಾಗಿದೆ. ಅಲ್ಲಿ ನಾವು ವಿಡಿಯೋ ಲೆಕ್ಚರಿಂಗ್ಸ್ಗಳನ್ನು ನಾವಂದರೆ ರೆಕಾರ್ಡೆಡನ್ನು ಕಳಿಸ್ಕೊಡ್ತೀವಿ, ಚಾಪ್ಟರ್ ವೈಸ್ ಟೆಸ್ಟ್ಗಳನ್ನು ಮಾಡ್ತೀವಿ, ಎಕ್ಸಸೈಸಲ್ಲಿ ಕ್ವಿಜ್ ಕೂಡ ಕಂಡಕ್ಟ್ ಮಾಡ್ತೀವಿ, ಟೆಲಿಗ್ರಾಮ್ ಗ್ರೂಪಲ್ಲೂ ನಾವಿದ್ದೀವಿ. ನಿಮಗೆ ಎಲ್ಲ ರೀತಿಯಾದ ಸಪೋರ್ಟ್ಗಳನ್ನು ಕೊಡೋದಕ್ಕೆ ನಾವು ಸಜ್ಜಾಗಿದ್ದೀವಿ. ನೀವು ಇಷ್ಟೇ ಮಾಡಬೇಕಾಗಿರೋದು, ನಮ್ಮ ಯೂಟ್ಯೂಬ್ ಚಾನಲಿನ ಡಿಸ್ಕ್ರಿಪ್ಷನ್ಗೆ ಹೋಗಿ ಅಲ್ಲಿ ನಮ್ಮ ಆ್ಯಪಿನ ಲಿಂಕ್ ಸಿಗುತ್ತೆ, ಅಲ್ಲಿಗೆ ಹೋಗಿ ಸಬ್ಸ್ಕ್ರಿಪ್ಷನ್ನ ಪಡ್ಕೊಳ್ಳಿ. ಹಿಂದೆ ಈಗಲೇ ನಮ್ಮ ಸಬ್ಸ್ಕ್ರಿಪ್ಷನನ್ನು ಪಡ್ಕೊಂಡ್ರೆ ನೀವು 2026 ಜನವರಿ ತಿಂಗಳಲ್ಲಿ ಬರೆಯುವಂಥ ನವೋದಯ ಎಕ್ಸಾಮ್ಗೆ ನಿಮ್ಮ ಸಕ್ಸಸ್ ಖಂಡಿತವಾಗ್ಲೂ ಆಗುತ್ತೆ. ನೋಡಿ ಮಕ್ಕಳ, ಹೆಚ್ಚಿನ ಮಾಹಿತಿಗಳಿಗೆ ಈ ನಂಬರ್ಗಳಿಗೆ ಕರೆ ಮಾಡಿ ನೀವು ವಿಷಯಗಳನ್ನು ತಿಳ್ಕೊಬೋದು. ಧನ್ಯವಾದಗಳು ಮಕ್ಕಳ.